ಕೋಟಿ ಚೆನ್ನಯ ಕ್ರೀಡೋತ್ಸವ ಅಭೂತಪೂರ್ವ ಯಶಸ್ಸಿಗಾಗಿ ಹೊಸ ಇತಿಹಾಸ ಸೃಷ್ಟಿಸಲಿದೆ ಎಂದು ಕೇಂದ್ರ ಸರ್ಕಾರ ಮಾಜಿ ಸಚಿವ ಬಿ ಜನಾರ್ದನ ಪೂಜಾರಿ ಹೇಳಿದರು. ಅವರು ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘದ ಆಶ್ರಯದಲ್ಲಿ ಜನವರಿ 19ರಂದು ಬಂಟ್ವಾಳ ಎಸ್ವಿಎಸ್ ಶಾಲಾ ಮೈದಾನದಲ್ಲಿ ಜರುಗುವ ಕೋಟಿ ಚೆನ್ನಯ ಕ್ರೀಡೋತ್ಸವದ ಆಮಂತ್ರಣ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಬಿ ಸಂಜೀವ ಪೂಜಾರಿ ಗುರುಕೃಪಾ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಎಂ ತುಂಬೆ, ಕೋಶಾಧಿಕಾರಿ ಆನಂದ ಸಾಲ್ಯಾನ್, ಮಾಜಿ ಅಧ್ಯಕ್ಷ ಚಂದ್ರಶೇಖರ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾತೆ ನಮ್ಮ ಜವನೆರೆ ನಿಗುಲು ಬರಡು ನೆಟ್ಟು ಭಾಗವಹಿಸೋಡು. ಇಂಚಿನ ಒಂಜಿ ಕ್ರೀಡೋತ್ಸವ ಇನಿ ಮುಟ್ಟ ಆತಿಜಿ, ನನ ಆಯೆರೆ ಸಾಧ್ಯ ಆಪುಜಿ. ಅಂಚಾದ್ ಇತ್ತೆನೆ ನಿಕುಲು ತೋಜಬೋಡು ಶಕ್ತಿ ನಿಕ್ಲೆಡ ಉಂಡು ಉಂಡು.
ಯಾನ್ನ ಭಾಗವಹಿಸುವೆ.
ಕಾರ್ಯಕ್ರಮಗೂ ಯಾನ್ನ ಬರ್ಪೆ. ನಿಕ್ಲೆ ಗೊತ್ತುಂಡು, ಯಾನು ಬತ್ತದು ಅವರು ಭಾಗವಹಿಸುನಾಗ 5,000 ಜನ ಇಜ್ಜಿಡ ನಿಕ್ಲೇನು ಖಂಡಿತ ಬಿಡುಪುಜ.
ಸರಿ.